ಗಡಿ ಜಿಲ್ಲೆ ರಾಯಚೂರಿನಲ್ಲಿ ಇತ್ತೀಚೆಗೆ ದರ್ಗಾದ ಕಮಾನ್ ನಿರ್ಮಾಣ ವಿಚಾರ ಸಂಚಲನಕ್ಕೆ ಕಾರಣವಾಗಿತ್ತು. ಪುರಾತನ ಕೋಟೆ ವ್ಯಾಪ್ತಿಯಲ್ಲಿದ್ದ ಆ ಕಾಮಗಾರಿಯನ್ನ ನಗರಸಭೆ ನಿಲ್ಲಿಸಿತ್ತು. ಈಗ ಅಂಥದ್ದೇ ಕಟ್ಟಡಗಳ ವಿಚಾರ ಬೆಳಕಿಗೆ ಬಂದಿದೆ.
ರಾಯಚೂರಿನಲ್ಲಿ ದರ್ಗಾ ಕಮಾನ್ ನಿರ್ಮಾಣ ವಿವಾದ, ಬಿಜೆಪಿ ಶಾಸಕರ ಕಟ್ಟಡಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ. ಇತ್ತೀಚೆಗೆ ರಾಯಚೂರಿನಲ್ಲಿ ನಗರದಲ್ಲಿ ನಿರ್ಮಾಣವಾಗ್ತಿದ್ದ ದರ್ಗಾವೊಂದರ ಕಮಾನ್ ವಿಚಾರ ಭಾರಿ ಸಂಚಲನ ಸೃಷ್ಟಿಸಿತ್ತು. ದರ್ಗಾದ ಕಮಾನ್ ನಿರ್ಮಿಸುತ್ತಿರುವಂತಹ ಪ್ರದೇಶದ ಬಳಿ ಐತಿಹಾಸಿಕ ರಾಯಚೂರು ಕೋಟೆ ಇದೆ. ಕರ್ನಾಟಕದ ಪುರಾತತ್ವ ಇಲಾಖೆಯ ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವದ ಸ್ಥಳಗಳು ಅವಶೇಷಗಳ ಕಾಯ್ದೆಯಡಿ ಆಯಾ ಪ್ರದೇಶದ 100 ಮೀಟರ್ ವ್ಯಾಪ್ತಿಯಲ್ಲಿ ಕಾಮಗಾರಿಗಳಿಗೆ ನಿಷೇಧವಿದೆ. ಅಷ್ಟೇ ಅಲ್ಲದೆ 200 ಮೀಟರ್ ಪ್ರದೇಶ ನಿಯಂತ್ರಿತ ಪ್ರದೇಶವಾಗಿರುತ್ತದೆ. ಹೀಗಾಗಿ ಈ ಕಮಾನ್ ನಿರ್ಮಿಸುತ್ತಿರುವುದು ಕಾನೂನು ಬಾಹಿರ. ಕೂಡಲೇ ಕಮಾನ್ ಕಾಮಗಾರಿ ನಿಲ್ಲಿಸಬೇಕು ಅಂತ ಬಿಜೆಪಿ ನಿಯೋಗ ನೀಡಿದ ದೂರಿನನ್ವಯ ಪುರಾತತ್ವ ಇಲಾಖೆ ಮತ್ತು ನಗರಸಭೆ ಕ್ರಮ ಕೈಗೊಂಡಿತ್ತು. ನಿರ್ಮಾಣವಾಗ್ತಿರುವಂತಹ ಕಟ್ಟಡ ಬಿಜೆಪಿ ಶಾಸಕ ಶಿವರಾಜ್ ಪಾಟೀಲ್ ಹಾಗೂ ಇತರರ ಪಾರ್ಟ್ನರ್ಶಿಪ್ನಲ್ಲಿ ನಿರ್ಮಾಣವಾಗ್ತಿದೆ. ಅದು ಕೂಡ ಕೋಟೆ ವ್ಯಾಪ್ತಿಗೆ ಬರುತ್ತೆ. ಶಾಸಕರಿಗೆ ಸಂಬಂಧಿಸಿದ ಕಟ್ಟಡಗಳಿಗೆ ಇರದ ನಿಷೇಧ ಉಳಿದ ಕಡೆ ಯಾಕೆ ಅಂತ ಕಾಂಗ್ರೆಸ್ ಮುಖಂಡ ರಜಾಕ್ ಉಸ್ತಾದ್ ಪ್ರಶ್ನೆ ಮಾಡಿದ್ದಾರೆ.